ಸರ್, ನನ್ನ ಹೆಸರು ಯುಗಂಧರ್ ಅಂತ. ಇಲ್ಲಿ ಶ್ರೀರಾಮ್ ಮಲಹಾರ್ ಲೇಔಟ್ ಪ್ರೆಸಿಡೆಂಟ್, ಅಸೋಸಿಯೇಷನ್ ಪ್ರೆಸಿಡೆಂಟು. ಈಗ ಲೇಔಟ್ ಮಾಡುವಾಗ ಬಿಲ್ಡರು ಅನೇಕವಾದಂಥ ಅಮ್ಯುನಿಟೀಸು, ಫೆಸಿಲಿಟೀಸು ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳಿದರು. ಆ ಎಲ್ಲ ಫೆಸಿಲಿಟೀಸನ್ನು ಅಗ್ರಿಮೆಂಟಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ ಬಿಲ್ಡರು. ಎರಡನೇದು, ಬ್ರೌಚರ್ನಲ್ಲಿ ಏನಿದೆ ಅಮ್ಯುನಿಟೀಸ್ ಎಲ್ಲ ಪಬ್ಲಿಷ್ ಮಾಡಿ, BMRDAಗೆ ಅಪ್ರೂವಲ್ ಮಾಡಿ, ಈ ಥರ ಶ್ರೀರಾಮ್ ಅಂತ ಒಂದು ಬ್ರ್ಯಾಂಡ್ ಹೆಸರಲ್ಲಿ ಸೇಲ್ ಮಾಡಿದ್ರು. ಅದನ್ನೆಲ್ಲ ನೋಡಿ ತಗೊಂಡಿವಿ ನಾವು. ಸುಮಾರು 10 ವರ್ಷ ಮೇಲೆ ಆಗ್ತಾಯಿದೆ ಇಲ್ಲಿಗೆ hand over, almost build complete ಆಗಿ ಅವತ್ತು. ಕೆಲವೊಂದು ಏನೋ ಒಂದು ಎರಡು ಮೂರು ಪ್ಲಾಟ್ಗಳು ಇನ್ನೂ ಅವ್ರದ್ದು ಇದೆ, ಸೇಲ್ ಆಗದಿರ ಇದೆ. ಮಿಕ್ಕಿದ್ದು ಎಲ್ಲ 99%, 98 to 99% ಎಲ್ಲ ಅವರು ಸೇಲ್ ಮಾಡಿಬಿಟ್ಟು ಎಕ್ಸಿಟ್ ಮಾಡಿಬಿಟ್ರು. ನಾವು ಈ ಫೆಸಿಲಿಟೀಸ್ ಬಗ್ಗೆ ಹಲವೊಂದು ಸಲ ನಾವು ಕೇಳಿದ್ದೀವಿ. ಈ ಥರ ನಮಗೂ ಕೊಡ್ತೀನಿ ಅಂತ ಹೇಳಿರೋ ಫೆಸಿಲಿಟೀಸ್ ಎಲ್ಲ ಮಾಡಿಕೊಡಿ ಈ ಥರ ಅಂತ ಕೇಳಿದ್ದೀವಿ. ಇವಾಗ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಏಕಾಏಕಿಯಾಗಿ 2018ರಲ್ಲಿ ಹೇಳ್ತಾರೆ, ನಮ್ಮ ಕಂಪ್ನಿ ಬ್ಯಾಂಕ್ರಪ್ಟ್ ಆಗಿಬಿಟ್ಟಿದೆ, ನಾವೇ ಲಾಸಲ್ಲಿದ್ದೀವಿ, ಹಾಗೆ ಹಿಂಗೆ ಅಂತ ಹೇಳಿದ್ರು. ಮತ್ತು ಮುಂದೆ ಲೇಔಟ್ ಮುಂದುಗಡೆ ಒಂದು ಜಾಗ ಇದೆ, ಅದೇನಾದರೂ ಸೇಲ್ ಮಾಡಿ ನಿಮಗೆ ಎಲ್ಲ ಕೊಡಬೇಕಂತ ಫೆಸಿಲಿಟೀಸ್ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಈ ಕೋವಿಡ್ ಬಂತು ಸೆಂಟ್ರಲ್ಲಿ. ಕೋವಿಡ್ ಆದ ಮೇಲೆ ಮತ್ತೆ ಬಿಲ್ಡರ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಅವರು ಕೊಡಬೇಕಾಗಿರೋಂಥ ಮೇಂಟೆನೆನ್ಸು ಅಮೌಂಟ್ಗಳು ಲಕ್ಷ ಗಂಟ ಇದೆ. ಆ ಅಮೌಂಟು ಕೊಟ್ಟಿಲ್ಲ, ಕೊಡಬೇಕಾಗಿರೋ ಅಮೌಂಟು ಕೊಟ್ಟಿಲ್ಲ. ಅವರ ಪ್ಲಾಟ್ಗಳು ಮೇಂಟೈನ್ ಮಾಡ್ತಾ ಇರೋದು ಅಸೋಸಿಯೇಷನು, ಆ ಅಮೌಂಟು ಕೊಡ್ತಾಯಿಲ್ಲ. ಕೊಡಬೇಕಾಗಿರೋ ಫೆಸಿಲಿಟೀಸು ಯಾವುದೂ ಕೊಟ್ಟಿಲ್ಲ. ಇವರು ಏನು ಇಲ್ಲಿ ಜಾಗ ಖರೀದಿ ಮಾಡ್ತಾರೋ ಆ ಟೈಮಲ್ಲಿ ಕೆಲವೊಂದು OSಗಳು, ಅಂದರೆ ಕೇಸ್ಗಳು ಬರ್ತವೆ. ಆ ಕೇಸುಗಳನ್ನೆಲ್ಲ ಇವರು ವಾದ ಮಾಡ್ತಾಯಿದ್ರು. ಆ ಕೇಸುಗಳು ಯಾವುದೂ ಸೇಲ್ ಮಾಡುವಾಗ ಯಾವುದು ಗೊತ್ತಿಲ್ಲದ್ರೆ ಮುಚ್ಚಿಟ್ಟಿದ್ರು. ಅಂದರೆ ಕೇಸ್ ಒಂದು ನಡೀತಾ ಇದೆ ಅಂತ ಯಾರಿಗೂ ಹೇಳಿಲ್ಲ, ಗೊತ್ತಿರಲಿಲ್ಲ. ಅದು ಸೆಟಲ್ಮೆಂಟ್ ಮಾಡಬೇಕು, ಇದು ಸೆಟಲ್ಮೆಂಟ್ ಮಾಡಬೇಕು ಅಂತ ಎಲ್ಲ ಮುಚ್ಚಿಟ್ಟು ಎಲ್ಲ ಸೇಲ್ ಮಾಡಿದ್ರು. ಅಫ್ಕೋರ್ಸ್ ಈಗ ಬೈಯರ್ದು ರೆಸ್ಪಾನ್ಸಿಬಿಲಿಟಿ ಅದು. ಏನಾದರೂ ಕೇಸ್ ಇದ್ದರೆ ಇದೆಯಾ ಇಲ್ವಾ ಅಂತ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಖರೀದಿ ಮಾಡಬೇಕು. ಹೌದು, ಆವಾಗ ಮಾಡಿದ್ರು. ಆದರೆ ಅಂಥ ಸಿವಿಯರ್ ಕೇಸಸ್ ಏನೂ ಇಲ್ಲ, ಇದನ್ನು ನಾವು ಸಾಲ್ವ್ ಮಾಡಿಕೊಡ್ತೀವಿ, 2 ವರ್ಷದಲ್ಲಿ ಸಾಲ್ವ್ ಮಾಡಿಕೊಡ್ತೀವಿ ಅಂತ ರಿಟರ್ನಲ್ಲಿ ಕೊಟ್ಟಿದ್ದಾರೆ ಅವರು. ಯಾರಿಗೆ? ಅಸೋಸಿಯೇಷನ್ಗೂ ಕೊಟ್ಟಿದ್ದಾರೆ. ಹ್ಯಾಂಡ್ ಓವರ್ ಮಾಡುವಾಗ ಓನರ್ಗಳಿಗೂ ಅದೇ ಥರ ಪ್ರಾಮಿಸ್ ಮಾಡಿದ್ದಾರೆ ಅವರು. ಮಾಡಿಬಿಟ್ಟು ಹೋಗಿದ್ದಾರೆ. ಅದ್ರ ಬಗ್ಗೆ ಏನೂ ಅವರು ಸೀರಿಯಸ್ ತೊಗೊಂಡಿಲ್ಲ.
ಸಡನ್ನಾಗಿ ಬಂದು ನಾನೊಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮನ್ನು ಪ್ರೊಟೆಕ್ಟ್ ಮಾಡೋದು, ಅವ್ರನ್ನ ಈ ಕೇಸುಗಳು ಅದು ಇದು ಬರ್ತಾ ಇದೆ, ಆ ಕೇಸುಗಳಿಂದ ಪ್ರೊಟೆಕ್ಟ್ ಮಾಡೋದು ಬಿಟ್ಟು ಇನ್ನೊಂದು ಪಕ್ಕದಲ್ಲಿ ಯಾವುದೋ ಒಂದು ಲ್ಯಾಂಡ್ ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಮೇಲೇ ಅವ್ರ ಮೇಲೇ ರಿಟರ್ನ್ ದಾಳಿ ಮಾಡಿ ಆ ಇರೋ ಇದನ್ನು ಮಾಡ್ತಾ ಇದ್ದಾರೆ. ಲೀಗಲಾಗಿ ಒಂದು ಕ್ಲೈಮ್ ಮಾಡ್ತಾ ಇದ್ದಾರೆ, ಒಂದು ರೋಡ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಹೌದು, BMRDA plan ಪ್ರಕಾರ, ಈ ಲೇಔಟ್ ಅಪ್ರೂವ್ಡ್ ಪ್ಲ್ಯಾನ್ ಪ್ರಕಾರ ಒಂದು ಪ್ರಪೋಸ್ಡ್ ರೋಡ್ ಒಂದು ಇದೆ. ಆ ಪ್ರಪೋಸ್ಡ್ ರೋಡ್ ಇದೆ, ಆದರೆ ರೋಡ್ ಇನ್ನೂ ಇಲ್ಲ. ಇನ್ನೂ ಗೌರ್ಮೆಂಟ್ BMRDA ಅದ್ರ ಬಗ್ಗೆ ನಿರ್ಧಾರ ತಗೋಬೇಕು, ಕಾನೂನು ಪ್ರಕಾರ ಅದು ಬರಬೇಕು, ಒಂದು ಆರ್ಡರ್ ಬರಬೇಕು. ಇಲ್ಲೊಂದು ಅಸೋಸಿಯೇಷನ್ ಇದೆ, ಅವ್ರಿಗೊಂದು ಮುಂಚೆನೇ ಒಂದು ನೋಟಿಸ್ ಕೊಡೋದು, ಈ ಥರ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ, ಅಲ್ಲಿ ಗೋಡೆ ಹೊಡಿತೀವಿ ಅಂತ ಹೇಳೋದು ಏನೂ ಮಾಡಿಲ್ಲ. ಅವ್ರ ಪಾಡ್ಗೆ ಅವ್ರು ಒಳಗಡೆ ಬಂದು ಗೂಂಡಾಗಿರಿ ಮಾಡಿಕೊಂಡು ಒಂದು 10 ಜನ 20 ಜನನ ಸಡನ್ನಾಗಿ ತೊಗೊಂಡು ಬಂದು ಗೋಡೆನ ಅವ್ರ ಪಾಡ್ಗೆ ಅವ್ರು ಹೊಡಿತಾ ಇದ್ದಾರೆ. ಸೆಕ್ಯೂರಿಟಿ ಅವ್ರು ಕೇಳ್ತಾ ಇದ್ರು ನಿಲ್ಲಿಸಿಲ್ಲ ಅವರು. ಅಸೋಸಿಯೇಷನ್ ಕ್ವಶನ್ ಮಾಡ್ತಾಯಿದ್ರೆ ನಾವು ಇಬ್ಬರು ಮೂರು ಜನ ಇದ್ವಿ, ಅವ್ರು ಏಕಾಏಕಿಯಾಗಿ 20 ಜನ ಇದ್ದಾರೆ, ನಿಲ್ಲಿಸ್ತಾ ಇಲ್ಲ. ಆಮೇಲೆ ಪೊಲೀಸ್ಗೆ ಇಂಟಿಮೇಟ್ ಮಾಡಿದ ಆಮೇಲೆ ಅವರು ಈ ಥರ ನಿಲ್ಲಿಸಿ, ಈ ಥರ ಎಲ್ಲ ನಿವಾಸಿಗಳು ಇಲ್ಲಿ ಯಾರು ನಿವಾಸ ಇದ್ದಾರೋ ಅವರೆಲ್ಲನೂ ಬರ್ತಾರೆ, ಭಾನುವಾರ ಬನ್ನಿ ಅಂತ ಹೇಳಿ ಕಳಿಸಿದ್ದೀವಿ. ಆದ್ರೂ ಅವರು ಓಕೆ ಅಂತ ಹೇಳಿಬಿಟ್ಟು ಮತ್ತೆ ಸಡನ್ನಾಗಿ ಮಿಡ್ಡಲ್ಲಿ 2 ದಿವಸ ಟೈಮ್ ಕೊಡಿ ಅಂತ ಹೇಳಿದ್ರೆ ಆ ಟೈಮಲ್ಲೂ ನಿಂದಿಲ್ಲ. ಮತ್ತೆ ಮಾರನೇ ದಿವಸನೇ ಮತ್ತೆ ಒಂದು ಲಾರಿ ಬರುತ್ತೆ, ಜನಗಳು ಬರ್ತಾರೆ, ಗೇಟ್ಗಳು ಬರುತ್ತೆ, ಗೇಟ್ ಒಡೆಯಕ್ಕೆ ಬರ್ತಾರೆ. ಈ ಥರ ಬಂದು ಅಕ್ರಮವಾಗಿ ಬಂದು ಇದು ಎಕ್ಸಿಕ್ಯೂಟ್ ಮಾಡಬೇಕಂತ ಇದ್ದಾರೆ. ಏನಿದೆಯೋ ಅದು ಕಾನೂನು ಪ್ರಕಾರ ಈಗ ಅಲ್ಲಿ ರೋಡ್ ಇದೆಯಾ, ಈಗ ಗೌರ್ಮೆಂಟ್ ಎಕ್ಸಿಕ್ಯೂಟ್ ಮಾಡಿದ್ರೆ ಅವ್ರು ರೋಡು ಮಾಡಲೇಬೇಕು, ಯಾರಿದ್ರೂ ಕೊಡಲೇಬೇಕು, ತೊಗೊಂಡೋಗ್ಲಿ ರೋಡ್ ಇದ್ದರೆ. ಅದು ಒಂದು ಕಾನೂನು ಪ್ರಕಾರ ಒಂದು ಪ್ರೋಟೋಕಾಲ್ ಇರುತ್ತೆ, ಅದ್ರ ಪ್ರಕಾರ ಒಂದು ಪ್ರೋಸೆಸ್ ಪ್ರಕಾರ ಹೋಗಬೇಕು. ಅದನ್ನು ಬಿಟ್ಬಿಟ್ಟು ಅಕ್ರಮವಾಗಿ ಮಾಡೋದು ಎಷ್ಟು, ಅದು ನಿಮ್ಮನ್ನು ನಂಬಿ ನಿಮ್ಮ ಹತ್ರ ಕಾಸು ಕೊಟ್ಟು ಖರೀದಿ ಮಾಡಿ ಇಲ್ಲಿ ಬಿಸ್ನೆಸ್ ಕೊಟ್ಟು ನಿಮ್ಗೆ ಬಿಸ್ನೆಸ್ ಕೊಟ್ಟಿರೋ ಕಸ್ಟಮರ್ಗೆ ನೀವು ಇಷ್ಟು ಅನ್ಯಾಯ ಮಾಡ್ತಾಯಿದ್ದೀರಾ. ಇನ್ನೂ ಎಷ್ಟು ಲೇಔಟ್ಗಳು ಮಾಡಿದ್ದೀರೋ, ಎಲ್ಲೆಲ್ಲಿ ಇನ್ನೂ ಎಷ್ಟೆಷ್ಟು ಮೋಸ ಮಾಡಿದಿರೋ ಗೊತ್ತು. ನನ್ನ ಬಂದಿರೋ ಮಾಹಿತಿ ಪ್ರಕಾರ ಭಾಗ್ಯಶ್ರೀ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ. ಒಂದು ಲ್ಯಾಂಡೇ ಕ್ಲಿಯರ್ ಟೈಟಿಲೇ ಇಲ್ಲ ಅವ್ರಿಗೆ, ಅಂದರೆ ಒಂದು ಗೌರ್ಮೆಂಟ್ ಅಪ್ರೂವಲ್ಲು ಕೊಟ್ಟಿಲ್ಲ. ಅದು ಆ ಮುಂಚೆನೇ ಅವ್ರಿಗೆ ಸೇಲ್ ಮಾಡ್ದಂಗೆ ಎಲ್ಲರ ಹತ್ರನೂ ಕಾಸು ಇಸ್ಕೊಂಡ್ಬಿಟ್ಟು ಸೈಟ್ ಕೊಡಿಸ್ತೀವಿ ಸೈಟ್ ಕೊಡ್ತೀನಿ ಅಂತ ಮಾಡಿಬಿಟ್ಟು ಕಾಸು ಇಸ್ಕೊಂಡ್ಬಿಟ್ಟು ಮೋಸ ಮಾಡಿದ್ದಾರೆ. ಅವರು ಆಲ್ರೆಡಿ ಕೇಸ್ ಹಾಕಿ ಜೈಲ್ಗೆಲ್ಲ ಹೋಗಿ ಬಂದಿರೋ ಇದ್ರೂ ಬುದ್ಧಿ ಬಂದಿಲ್ಲ ಅವ್ರಿಗೆ. ಮತ್ತೆ ಇಲ್ಲಿ ಬಂದು ಈ ಲೇಔಟಲ್ಲೂ ಅದೇ ಥರ ಅಕ್ರಮವಾಗಿ ಮಾಡಬೇಕಂತ ಬಂದಿದ್ದಾರೆ. ಇದು ಏನು ಅಂತ ಕಾನೂನು ಪ್ರಕಾರ ನೋಡಬೇಕು ಅಂತ ಎಲ್ಲರೂ ಇಲ್ಲಿರೋ ವೆಲ್ಫೇರ್ ಅಸೋಸಿಯೇಷನ್ನು ನಿರ್ಧಾರ ತೊಗೊಂಡಿದ್ದೀವಿ. ಅದು ಏನಿದೆಯೋ ನೋಡೋಣ, ಕಾನೂನು ಪ್ರಕಾರ ಅಂತ ಚಾಲೆಂಜ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ.
Who is coordinate?
ಸರ್, ಈಗ ಒಂದು ಬಿಲ್ಡರ್ ಅಂತಂದ್ರೆ
ನನ್ನ ಹೆಸರು ಶ್ರೀಕಾಂತ್ ರಾಥೋಡ್ ಅಂತ. ನಾನು ಶ್ರೀರಾಮ್ ಮಲ್ಹಾರಲ್ಲಿ ವಾಸವಾಗಿದ್ದೀನಿ. ಸೊ ನಮ್ಮದು ಶ್ರೀರಾಮ್ ಮಲ್ಹಾರ್ ವೆಲ್ಫೇರ್ ಅಸೋಸಿಯೇಷನ್ ಅಂತ ಒಂದು ಸಂಘ ಇದೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನು. ಸೊ ಇದರಲ್ಲಿ 400 ಜನ ಪ್ಲಾಟ್ ಓನರ್ಸ್ ಇದ್ದಾರೆ. ಈಗ ಲೇಔಟ್ನಲ್ಲಿ ಆಲ್ಮೋಸ್ಟ್ 12ರಿಂದ 15 ಫ್ಯಾಮಿಲೀಸ್ ವಾಸ ಆಗಿದ್ದಾರೆ. ಸೊ ಬಿಲ್ಡರು ನಾವು ತೊಗೋಬೇಕಾದ್ರೆ ಇದನ್ನು ಗೇಟೆಡ್ ಕಮ್ಯುನಿಟಿ ಅಂತ ನಮಗೆ ಸೆಲ್ ಮಾಡಿದರು. ಸೊ ನಮಗೆ club house, amphitheatre, play area ಅಂತ ಎಲ್ಲ ಅಮ್ಯುನಿಟೀಸ್ನ ತೋರಿಸಿದ್ರು. ಕೆಲವೊಂದು ಅಮ್ಯುನಿಟೀಸ್ನ ನಾವು ಅವರು ಕೊಟ್ಟಿಲ್ಲ. ನಾವು ಇದ್ರ ವಿಚಾರವಾಗಿ ನಾವು ಬಿಲ್ಡರ್ ಹತ್ರ ಲಾಸ್ಟ್ 5-6 ವರ್ಷಗಳಿಂದ ಓಡಾಡ್ತಾ ಇದ್ದೀವಿ. ಬಿಲ್ಡರ್ ಇದುವರೆಗೂ ನಮಗೆ ಕರೆಕ್ಟಾಗಿ ಸ್ಪಂದಿಸಿಲ್ಲ. ಸೊ ಈ ಲೇಔಟಲ್ಲಿ ಮೇಂಟೆನೆನ್ಸು ಕೊಟ್ಟಿಲ್ಲ. ಎಷ್ಟೊಂದು ಪ್ಲಾಟು ಅವರು ಓನ್ ಮಾಡ್ತಾ ಇರ್ತಾರೆ. ಒಂದು 40 ಲಕ್ಷ ಅಷ್ಟು ಬ್ಯಾಲೆನ್ಸು ಅವ್ರು ಕೊಡಬೇಕು, ಅವ್ರು ಇನ್ನೂ ಕೊಟ್ಟಿಲ್ಲ. ಸೊ ಈಗ ಹೋದ ವಾರ ಮಂಗಳವಾರ ಮಧ್ಯಾಹ್ನ ಶ್ರೀರಾಮ್ ಕಡೆಯಿಂದ ಕೆಲವರು ಅಫಿಷಿಯಲ್ಸ್ ಬರ್ತಾರೆ. ಸೊ ಇಲ್ಲಿ ಹಿಂದೆ ಇದೆಯಲ್ಲ ಜಾಗ, ಸೊ ಆ ಜಾಗದಲ್ಲಿ ಅವರು ಏಕಾಏಕಿ ಗೋಡೆನ ಬ್ರೇಕ್ ಮಾಡ್ತಾ ಹೊಡಿತಾ ಇರ್ತಾರೆ. ಸೊ ನಾವು ಬಂದು ಪ್ರಶ್ನೆ ಮಾಡ್ತೀವಿ, ಯಾಕೆ ನೀವು ಗೋಡೆನ ತೆಗಿತಾ, ತಡೆಗೋಡೆನ ತೆಗಿತಾ ಇದ್ದೀರಾ ಅಂತ. ಸೊ ಅವರು ಇಲ್ಲಿ ಒಂದು ರೋಡ್ ಮಾಡ್ತಿದ್ದೀವಿ, ಒಂದು ನೀವು ಹೊಸ ಪ್ರಾಜೆಕ್ಟ್ ಅಪಾರ್ಟ್ಮೆಂಟಿಗೆ ರಸ್ತೆ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಜಾಗ ಹಲವಾರು ವರ್ಷಗಳಿಂದ ಪಾರ್ಕ್ ಆಗಿದೆ. ಸೊ ಈ ಜಾಗ ಪಾರ್ಕ್ ಎಲ್ಲ ಅವರು BMRDಗೆ ಬರ್ಕೊಟ್ಟಿರ್ತಾರೆ. ಸೊ ಈಗ ನಾವೇನಂತ ಕೇಳಿದ್ವಿ, ಸರ್ಕಾರಿ ಆದೇಶ ಇದ್ದರೆ ಕೊಡಿ, ನಾವು ನಿಮಗೆ ಸ್ಪಂದಿಸ್ತೀವಿ ಅಂತ ಹೇಳಿದ್ರು. ನಮ್ಮ ಅಸೋಸಿಯೇಷನ್ಗೂ ಇಂಚಿತ್ತು ಮಾಹಿತಿ ಕೊಡ್ದಲೆ ಅವ್ರು ಏಕಾಏಕಿ ಬಂದ್ಬಿಟ್ಟು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಸರ್.
ಈಗ ಈ ಕುರಿತಂತ ನೀವು ಕಾನೂನು ಹೋರಾಟ ಅಂತಂದ್ರೆ ಪೊಲೀಸ್ ಠಾಣೆಗೆ ಏನಾದ್ರು ದೂರು ಕೊಟ್ಟಿದ್ದಾರೆ ನಿಮ್ಮದು ಕರೆಕ್ಟ್ ಆಗಿದ್ದಾಗ?
ಸರ್, ಈಗ ನಮಗೆ ಗೌರ್ಮೆಂಟಿಂದ ಆದೇಶನೇ ಕೊಟ್ಟಿಲ್ಲ. ಸೊ ಅದಕ್ಕೆ ನಾವು ಈ ವಿಚಾರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಅವ್ರ ಗಮನಕ್ಕೂ ತಂದಿದ್ದೀವಿ ಸರ್, ಪಂಚಾಯತಿ ಗಮನಕ್ಕೂ ತಂದಿದ್ದೀವಿ ಸರ್.
ಏನು ಹೇಳಿದ್ರು ಅವರು?
ಸೊ ಅವರು ನಾವು ನಮ್ಮ ಮನವಿನ ಪರಿಶೀಲಿಸಿದ್ದಾರೆ, ತಗೊಂಡಿದ್ದಾರೆ. ಸೊ ಈ ಸದ್ಯದಲ್ಲೇ ಅವರು ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ.